ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತೊಂದು ನಾನು ರೆಸಿಪಿ, ಒಂದು ಹೊಸದ ರೆಸಿಪಿ ಮಾಡಕತ್ತೀವಿ ರೀ. ಎಣ್ಣೆ ಹೊಸ ಹಾಕ್ಬಿಡ.
ಒಂದೆರಡು ಒಬ್ಬರು ಮಸೇರಿ ತಂದು.
ಚಕ್ಲಿ ಮಾಡಕತ್ತೀವಿ ನೋಡ್ರಿ ಇವತ್ತು. ಅಲ್ಲಿ ಒಬ್ಬರು ಮನ್ಯಾಗ ತಿಂದು ಬಂದ್ರಿ, ಹಿಂಗತೆ ಆಗಿತ್ತು ನೋಡು ಅಂತ ಹೇಳಿದ್ನಿ ರೀ ಮನ್ಯಾಗ ಬಂದು ಹೆಣ್ಮಕ್ಳಿಗೆ. ಹಂಗಾರೆ ಮಾಡಿಬಿಡೋಣ ನಾವು ಅಂತೇಳಿ ರೆಡಿ ಮಾಡಕತ್ತಾರೆ ಎಲ್ಲ.
ಇದೇನಪ್ಪ ತೋರಿಸ್ತಾರಂತ ಅನ್ಬೇಡ್ರಿ, ಇದು ನಮ್ಗೆ ಹೊಸ ಥರ. ನಮ್ಮ ಯಜಮಾನ್ರು ಹೇಳಿದ್ರು ಬಂದು. ಏನೇನು ಹಾಕಿನಪ್ಪ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ, ಅಲ್ಲ. ನೋಡೋಣ್ರಿ ಹೆಂಗಾಗತ್ತಂತ ಬಂದು ಅಂದ್ರೆ ರೀ ಅವರು. ಕರಿಬೇವು, ಕೊತ್ತಂಬರಿ. ಸ್ವಲ್ಪ ಹಚ್ಚಗಕ್ಕ ಅನ್ಸುತ್ತಲ್ಲ, ಹಚ್ಚಗಿದ್ವು ನಾವು.
ಹಚ್ಚಿದ್ದು.
ಅಂದ್ರೆ ಹಸ್ರು ಕಲರ್, ಸಾರಿ ರೀ ಫ್ರೆಂಡ್ಸ್.
ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತೀವಲ್ಲ.
ಹ್ಞೂ, ಸ್ವಲ್ಪ ಉಪ್ಪು. ಈಗ ಇದನ್ನು ಸಣ್ಣಗ ಮಿಕ್ಸಿಗೆ ಹಾಕ್ಕೊಂಬರ್ತಾಳ್ರಿ, ಬಂದಿನ ತೋರಿಸ್ತೀವಿ. ಅಕ್ಕಿ ಹಿಟ್ಟು ಹಾಕಿನಿ ಒಂದು ಬಟ್ಲು. ಸ್ವಲ್ಪ ಅಜ್ವಾನ ಹಾಕಿ ನೋಡಮ್ಮ. ತಡಿ ತಡಿ.
ಉಪ್ಪು.
ಉಪ್ಪು ಅದಕ್ಕೊಂದು ಸ್ವಲ್ಪ ಹಾಕಿನಾಗಲೇ ಈಗ ಒಂದು ಸ್ವಲ್ಪ ನೋಡಿ ಹಾಕ್ಕೋಬೇಕು. ಸ್ವಲ್ಪ ಇದು ಹುರ್ಕಡ್ಲೆ ಹಿಟ್ಟು.
ಪುಟಾಣಿ.
ಕರೆಕ್ಟ್ ಅದಿಲ್ರಿ?
ಹ್ಞೂ, ಬರೋಬರ.
ಇದು
ಸಣ್ಣ ಚಮಚ ಕೊಡೋಣ.
ಇಲ್ಲ, ಕೈಲಿ ಹಾಕ್ಕೊಂಬಿಡ್ತೀನಿ ಬಿಡು, ಚಮಚ ಎಲ್ಲ ಮಗು ಏನಾಗಲ್ಲ. ಎಷ್ಟು ಕೈಲಿ ಹಾಕ್ಕೊಂಬಿಡ್ತು ನೋಡ್ರಿ. ಇದು ಪೇಸ್ಟ್.
ಹ್ಞೂ, ಮಸ್ತ್ ಅಕ್ಕ ನೋಡಿ.
ಹ್ಞೂ, ಮತ್ತೆ ಮಾಮೂಲಿ ಎಲ್ಲರೂ ಮಾಡೋದ ಅಂತ ಅನ್ಬೇಡ್ರಿ ಫ್ರೆಂಡ್ಸ. ಸ್ವಲ್ಪ ಎಣ್ಣೆ ಹಾಕ್ತೆ.
ಚಮಚ ಕೊಡು.
ಪುಟ್ಟಿ ಸರಿ ಕುಂತಿಲ್ಲ ರೀ ಅದು. ಕಾದೈತಿ ಇಲ್ಲ?
ಹ್ಞೂ, ಕಜ್ಜಿ
ಅಕ್ಕ.
ನೋಡು. ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತೀವಿ ನೋಡ್ರಿ.
ಹ್ಞೂ, ಇನ್ನೂ ಸ್ವಲ್ಪ ಹಾಕ್ಬೇಡ ಹಾಕ್ಬೇಡ. ಹ್ಞೂ,
ಹ್ಞೂ, ಸಾಕ.
ಬೇಡ.
ಸಣ್ಣ ಮಾಡಿ.
ಹ್ಞೂ, ಸಣ್ಣ ಇದಕ್ಕೇನು ನೀರು ಕಾಯಿಸಿ ಹಾಕಿ ನಾದ್ಬೇಕಂತೇನಿಲ್ಲ ರೀ, ಹಸಿ ನೀರು ಅಂದ್ರೆ ತಣ್ಣ ನೀರು.
ಹ್ಞೂ.
ಎಷ್ಟು ಚೆನ್ನಾಗಿ ಕಲಸ್ಬೇಕ್ರಿ ಇದನ್ನು. ಮತ್ತು ಇದಕ್ಕೆ ದಾಡ ತುಪ್ಪ ಅದು ಏನೇನು ಹಾಕಿ ಮಾಡ್ತಾರಂತ್ರಿ, ಅದು ನಮಗೆ ಗೊತ್ತಿಲ್ಲ.
ಬೇಡ, ಹಿಂಗೆ ಮಸ್ತ್ ಕೊಳು.
ಹ್ಞೂ.
ಹ್ಞೂ.
ಬೇಡ.
ಹ್ಞೂ, ಬೆಳ್ಳ ನೋಡಿರಿ. ಸ್ವಲ್ಪ ಅರ್ಧ ಕಲಸಿಂದ ಹಾಕೀನಿ ರೀ ನಾನು, ಫಸ್ಟ್ ಹಾಕಿಲ್ಲ. ನೀವು ನಿಮ್ಮ ಇಷ್ಟ ರೀ ನೀವು ಯಾವಾಗಾರ ಹಾಕ್ತೀರಿ.
ಅಂದ್ರ ಇನ್ನ ನೀರು ಹಾಕಿಲ್ರಿ?
ಇಲ್ಲ, ನೀರು ಹಾಕಿಲ್ಲ. ಇದು ಬೇಸ್ ಹಿಂಗೆ ಆಗ್ಬೇಕಿದು ಎಣ್ಣೆ ಹಾಕಿಂದ. ಈಗ ನೀರು ಹಾಕಿ ನಾತ್ ನೋಡ್ರಿ. ಹ್ಞೂ, ನೋಡ್ರಿ, ನೀರು ಹಾಕಕತ್ತೀನಿ.
ನೀರು ಹಾಕಿ ಚೆನ್ನಾಗಿ ಕಲಿಸ್ಬಿಡು.
ಹ್ಞೂ. ಕಲರ್ ನೋಡಿ ಎಷ್ಟು ಚಂದ ಅದು ಸೋಮು. ಇನ್ನೂ ನಾದಿಲ್ಲಾಗ ನಿಮ್ಮ ಅಪ್ಪನ ರೆಸಿಪಿ ಚಕ್ಲಿ ಭಾರಿ ಐತವ.
ಹ್ಞೂ.
ಆಮೇಲೆ ಅದಿಂದ ತೋರಿಸ್ತೀನಿ ರೀ.
ನೋಡ್ರಿ, ಹಿಟ್ಟು ರೆಡಿ ಆಗೈತ್ರಿ. ಇದು ಹಸಿಮೆಣ್ಸಿನ್ಕಾಯಿ ಅಲ್ಲ ಮಮ್ಮಿ?
ಹ್ಞೂ.
ಹಸಿಮೆಣ್ಸಿನ್ಕಾಯಿ ಇದ್ರಿ. ಇದು ಒಣ ಖಾರದ ನೋಡ್ರಿ. ಇಲ್ಲ ಎಣ್ಣೆ ಕಾಯಕಿಟ್ಟಾರಿ ನಮ್ಮ ಅಪ್ಪಾಜಿಯರು. ಇಲ್ಲಿ ಕುಂತಾರ ನೋಡ್ರಿ.
ಚಾಲು ಮಾಡೋಣ.
ಹಾಂ.
ಹಿಟ್ಟು ತುಂಬ ಇದಕ್ಕೆ.
ಹಾಂ, ಇದು ಮಾಡಕತ್ರಿ ಅಪ್ಪ ಈಗ?
ಹ್ಞೂ, ಹಿಟ್ಟು ಹಾಕಿ ಬಿಡಮ್ಮ.
ಹ್ಞೂ.
ಹಿಟ್ಟು ಹಾಕಿ ಕೊಡು, ಚಕ್ಲಿ ಇಲ್ಲಿ ಹೆಚ್ಚಿದ್ದೀನಿ.
ಹ್ಞೂ. ನೀ ಇದು ಮಾಡಕತ್ರ ಈಗ?
ಹ್ಞೂ. ಹ್ಞೂ, ಎಣ್ಣೆ ಹೆಚ್ಚೇನ?
ಹಚ್ಚಿ.
ಈಗ ನೋಡ್ರಿ, ಇದಕ್ಕೆ ಎಣ್ಣೆ ಹಚ್ಚಾರಿ ನಮ್ಮ ಅಪ್ಪಾಜಿಯರು. ಇಲ್ಲೇ ನಮ್ಮ ಮಮ್ಮಿಯಾರು ಹಾಕಿ ಕೊಡಕತ್ತಾರ ನೋಡ್ರಿ.
ಇಷ್ಟಿಷ್ಟಿಲ್ಲ ಫಸ್ಟ್.
ಹ್ಞೂ, ಹಿಟ್ಟು ಮೆತ್ಕ.
ಇದು ಇನ್ನೇನು ಅದ ತೋರಿಸ್ಲಿಲ್ಲ ರೀ ನಾನು ಇದಕ್ಕೇನೇನು ಹಾಕಿನಿ ಅಂತ. ಆಲ್ರೆಡಿ ನಾವು ಜಗ್ಗ ಸಲ ಮಾಡೀವಿ.
ವಿಡಿಯೋನ ಹಾಕಿವಿ, ಅದನ್ನ ನೋಡಿಲ್ಲ ನೋಡಿಲ್ಲ ಅಂದ್ರೆ ನೋಡ್ರಿ.
ಹ್ಞೂ. ಹ್ಞೂ. ಬಿಗಿಯಾಗಿತ್ತೇನು ಹಿಟ್ಟು?
ಇಲ್ಲ ಇಲ್ಲ, ಬರೋಬ್ಬರಿ ಐತಿ.
ಇಲ್ಲ. ಹ್ಞೂ, ಹಾಕಿನ ಸ್ವಲ್ಪ ಆಗಲಕ್ಕ ಎತ್ ಮ್ಯಾಕ್ ಎತ್ತರಿಸ್ರಿ, ಅಲ್ಲಿ ಕ್ಯಾಮ್ರಾದಾಗ ಕಾಣ್ಬೇಕಲ್ಲ. ಓಕೆ. ಇನ್ನೊಂದ್ರಾಗ.
ಈ ಥರ ಆತು ನೋಡ್ರಿ ಫಸ್ಟ್ನೇ ಚಕ್ಲಿ.
ಹ್ಞೂ.
ಕಲರ್ ಮಸ್ತ್ ಆಗೈತಲ್ಲ ಮಮ್ಮಿ ಇದು?
ಹ್ಞೂ, ಅವ್ನು ಲಾಸ್ಟ್ ಮಾಡೋಣ ಹಸಿರು. ಇವನ್ ಫಸ್ಟ್ ಇವನ್ ಮಾಡಿ, ಆಮೇಲೆ ಅವ್ನು ಮಾಡ.
ಹ್ಞೂ.
ಹ್ಞೂ. ಇದನ್ನ ಇಲ್ಲಿದೆ ಒಂದು ಸ್ವಲ್ಪ ಇಷ್ಟೊತ್ತಿಗೆ ಎಷ್ಟು ಇದು ಮಾಡ್ಕೊಬೇಕು.
ನೋಡ್ರಿ, ನಮ್ಮ ಮಮ್ಮಿಯರು ಎಣ್ಣೆಕ ಚಕ್ಲಿನ ಬುಡಕತ್ತಾರ ನೋಡ್ರಿ ಈ ಥರ.
ಫಸ್ಟಕ್ಕೆ ನಿಂಚುನೆ ಅವು. ಯಾಕಂತಂದ್ರೆ ಫಸ್ಟ್ನೇ ದರ ಕೈಗೆ ಪೈ ಸಿಗಲಿಲ್ಲ. ಇಲ್ಲ ಪ್ಲೇಟ್ ನೆಟ್ಟ ನಡ್ಬರ್ಕ ಇದನ್ನ ಮಾಡ್ರಿ, ಮಸ್ತ್ ಆಗ್ತದೆ. ಗ್ಯಾಸ್ ಜೋರು ಐತಿ ನೋಡ್ರಿ, ಹೆಂಗೆ ಹೆಂಗೆ ಬೆನಕೈತ. ಚಕ್ಲಿ ತಿನ್ನಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ್ ನಮ್ಮ ಮನೆಗೆ.
ಅಲ್ಲೇ ಚಕ್ಲಿ ರೆಡಿ ಆಗಕತ್ತಾವ್ರಿ, ಇಲ್ಲೇ ಚಕ್ಲಿ ಬೆನೆಕತ್ತಾವ್ರಿ,
ಹಾಂ,
ಇಲ್ಲೇ ಪುಟ್ಟಿ ಕಾಯಕತ್ತೈತ್ರಿ.
ಚಕ್ಲಿ
ಹ್ಞೂ, ಹಿಂಗೆ ಇನ್ನೊಂದ್ಸಲ ಇಟ್ಟಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಇದು ಹಿಟ್ಟು ನಾದಿದ್ರಿ ಇದು ಪರಾತ, ಮತ್ತಿದೇನಪ್ಪ ಅನ್ಬೇಡ್ರಿ.
ಪರಾತ ಅಲ್ಲ, ಪ್ಲೇಟ್.
ಹ್ಞೂ ಹ್ಞೂ ಕೆಲವೊಂದು ಸಲ ನಮಗೂ ಮಾತು ಚೇಂಜ್ ಆಕ್ಕಾವ್ರಿ, ಕ್ಷಮಿಸ್ರಿ.
ಚಕ್ಲಿ ಎಷ್ಟು ಮಸ್ತ್ ಅದ ನೋಡು.
ಹ್ಞೂ,
ಈಗ ನೋಡ್ರಿ, ಫಸ್ಟ್ನೇಕ ಎರಡು ಚಕ್ಲಿ ರೆಡಿ ಆದವು ರೀ. ನೋಡ್ರಿ, ಸೂಪರ್ ಅಂದ್ರೆ ಸೂಪರಾಗಿ.
ಇದು ಹಿಟ್ಟಿಂದ ಅಲ್ಲಿ ನಿಮ್ಮ ಅಪ್ಪಾಜಿ ಕೈ ಹಾಕೋ ಕೊಟ್ಬಿಡ್ತೀನಿ, ಅದನ್ನ ತುಂಬ್ಕೊಂತಾನಲ್ಲ.
ಹ್ಞೂ,
ಇಟ್ಬಿಡು.
ನೀವು ತಗೋರಿ.
ಇನ್ನೊಂದು ಒಬ್ಬಿ ಕರೆಕತ್ತೆ ಒಮ್ಮೆ.
ಒಬ್ಬೆಲ್ಲ ಎರಡು
ಹಾಂ,
ಮೂರನೇ ನಾಲ್ಕು ನಾಲ್ಕು ನಮ್ಮೀಗ.
ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ ಚಕ್ಲಿ.
ಘಮ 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 ಅಂತ ನೋಡ್ರಿ.
ನೋಡ್ರಿ ಯಾವ ರೀತಿಗೆ.
ಕರೆಕ್ಟ್ ಬರ್ತಾವಲ್ಲ?
ಹ್ಞೂ, ಸಕ್ಕತ್ ಬರ್ತಾವ ನೋಡು, ಸೂಪರ್.
ಅಲ್ಲೇ ನಮ್ಮ ಅಪ್ಪಾಜಿಯವ್ರು ಹಾಕಿ ಕೊಡಕತ್ತಾರ್ರಿ.
ಭಾಳ ಬಿಗಿ ಅನ್ಸುತ್ತನ್ರಿ? ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಬಿಗಿ ಇಲ್ಲ.
ಎಷ್ಟು ಸರಳವಾಗಿ ಬರಾಕತ್ತ ನೋಡಿ ನಾವು.
ಹ್ಞೂ,
ಹ್ಞೂ
ಸೌಂಡ್ ಕೇಳ್ತಾ ಇರ್ಬೋದು ನಿಮ್ಗೆ.
ಹ್ಞೂ.
ಕುರ್ಕುರ್ ಅಂತ ಸೂಪ್ರ, ಉಪ್ಪು ಖಾರ ಕರೆಕ್ಟ್ ಆಗೈತಿ. ಸಿದ್ದು ಚಕ್ಲಿ ತಗೋ ಬಾ, ಅಕ್ಕಗೊಂತ ಮುರುಗ್ ಕೊಡು.
ಏ, ಇದೊಂದು ದೊಡ್ಡದು ಮಾಡಿ ನೋಡು.
ಹೌದಾ? ಈಗ ನೋಡ್ರಿ ಕೆಂಪದಂತ್ರ ಆತ್ರಿ ಮಾಡೋದು, ಖಾರದ ಇಷ್ಟಾಗ್ಯಾವ ನೋಡ್ರಿ ಚಕ್ಲಿ. ಚಕ್ಲಿ ಅಂತ ಸೂಪರ್ ಬಂದವು.
ಈಗ ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ನೋಡ್ರಿ.
ಹ್ಞೂ.
ಇಲ್ಲಿ ಇನ್ನೊಂದು ಡಬ್ಬಿ ಐತ್ರಿ, ಬೆನ್ಯಾಕತ್ತವು. ಮತ್ತು ಎಣ್ಣೆ ಕಾದಿಲ್ಲ ಅಂತ ಅನ್ಬೇಡ್ರಿ, ಆಲ್ಮೋಸ್ಟ್ ಎಲ್ಲ ಬೆಂದಾವ, ತೆಗಿಬೇಕು ಅವನ್ನ. ಸಿದ್ದು ಬಂದನ್ರಿ ಇಲ್ಲಿ. ಅವು ನಿಮ್ಗೆ ಬೆಳ್ಳಗೆ ಕಾಣಿಸ್ಬೋದ್ರಿ, ಬೆಳ್ಳಗೆ ಕಾಣಿಸ್ತಾವ ಅನ್ಸಕತ್ತೈತೆ ಅಮ್ಮ ನನಗೆ ಕ್ಯಾಮ್ರಾದಾಗ.
ಹಂಗ.
ಹಚ್ಚಗಾಗ್ಯಾವ ಅವು, ಅವ್ರಿಗೆ ಹಂಗೆ ಕಾಣಿಸ್ತೈತೆ.
ಇಲ್ಲ, ಇದಾಗಿಂದ ಕರೆಕ್ಟ್ ಆಗಿತ್ತು.
ಕರ್ದಿಂದ ಇದಾಕ ಮಮ್ಮಿ ಅವು ಬೆಳಗಾಗಿಲ್ರಿ ಫ್ರೆಂಡ್ಸ್, ಅವು ಗ್ರೀನ್ ಕಲರ್ ಬಂದವ್ರಿ.
ಹ್ಞೂ. ಹ್ಞೂ. ಹ್ಞೂ, ಸಾಕಲ್ಲ ಆಗಲ್ಲ.
ಹ್ಞೂ.
ಏನೋ ಪ್ಲೇಟ್ ತಗೋರಿ ಅಮ್ಮ, ನೀ ಕ್ಯಾಮ್ರಾ ಹಿಡ್ಕ, ನಾನು ಅವು ತೆಗಿ.
ಹ್ಞೂ. ನೋಡ್ರಿ, ಈ ಥರ ಆತ್ರಿ ಚಕ್ಲಿ. ಗ್ರೀನ್ ಕಲರ್ ಆಗ್ಯಾವ್ರಿ ಅವು, ಆ ಥರ ಕಾಣಕತ್ತಾವ್ರಿ. ಕರೆಕತ್ತೆ ಅಮ್ಮೆ?
ಹ್ಞೂ, ಕರೆಕ್ಟ್ ನೋಡು. ಓಕೆ.
ಈಗ ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಹಾಕಕತ್ತಾರ್ರಿ. ಈಗ ನೋಡ್ರಿ, ಚಕ್ಲಿ ರೆಡಿ ಆದವು ರೀ. ನೋಡ್ರಿ.
ಇವು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದು.
ಮಾಡಿದ್ದೀವಿ ನೋಡ್ರಿ.
ಹ್ಞೂ.
ಹಸಿರು ಕಲರ್ ಬಂದವ್ರಿ, ಅದ್ರಾಗ ಒಂದು ಸ್ವಲ್ಪ ಬೆಳ್ಳಗೆ ಕಾಣಿಸ್ಬೋದು, ಆದ್ರೆ ಹಸಿರು ಕಲರ್ ಬಂದವ್ರಿ.
ಹ್ಞೂ. ಬಂದವ್ರಿ. ಹಸಿರು
ಟೇಸ್ಟ್ ಹೆಂಗಾಗ್ಯೋ ಗೊತ್ತಿಲ್ಲ ರೀ, ನಾ ಟೇಸ್ಟ್ ಮಾಡಿಲ್ಲ, ಮಾಡಿ ಹೇಳ್ತೀವಿ ಆಮೇಲೆ.
ಹಸಿರು ಕಲರ್ ಆಗ್ಯಾವ ನೋಡ್ರಿ.
ಹಾಕ್ಲ?
ಅಪ್ಪಾಜಿ, ಚಕ್ಲಿ ಆದ್ವಾ?
ಹ್ಞೂ. ಚಕ್ಲಿ ಯಾವ್ದು ನೋಡಮ್ಮ, ಇನ್ನೊಂದು ಎರಡು ಲಾಸ್ಟಿಗೆ
ಹ್ಞೂ, ಆತು ನೋಡಿ ಮಾಡ.
ಹ್ಞೂ.
ಹಾಕಿಬಿಡ್ತೀನಿ.
ಹ್ಞೂ.
ಆತು ನೋಡು. ಒಂದು ಕಲಿಸಿ ಒಂದು ರೀಲ್ಸ್ ಐತೆ ಮಾಡೋದು,
ಎರಡು ಎರಡು ಹಿಟ್ಟು ಸ್ವಲ್ಪ ಸ್ವಲ್ಪ ಕಲಸಿ ಹಾಕಿಬಿಡಮ್ಮ.
ಹ್ಞೂ.
ಅದಕ್ಕೆ ಮಾಡಕತ್ತೀವಿ ನಾವು.
ನೋಡ್ರಿ, ಚಕ್ಲಿ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಗ್ಯಾವ್ರಿ.
ಎಷ್ಟು ಮಸ್ತ್ ಕೈಯಾಗ ತೊಗೊಂಡು ತೋರಿಸ್ರಿ ನೀವು. ಪಟ ತಕ್ಕ.
ಹ್ಞೂ, ಮಸ್ತಾಗ್ಯಾವಲ್ಲಪ್ಪ.
ಏ, ಮಸ್ತಾಗೆ ನೋಡಮ್ಮ, ನೋಡಿ ಹೆಂಗೆ ಬಂದವು.
ಹ್ಞೂ, ಸೂಪರ್.
ಮನಗಂಡಾಗ್ಯಾವ.
ಅನ್ಗಂಡಾಗ್ಯಾವಲ್ಲ.
ಅಪ್ಪಾಜಿ, ಊಟ ರೆಡಿ ಆತಾ?
ಹ್ಞೂ. ಊಟ ಮಾಡೋಣಮ್ಮ.
ಹ್ಞೂ.
ಅನ್ನ ಕಲಸ್, ಅನ್ನ ಕಲಸ್.
ಎಲ್ಲ ರೆಡಿ ಮಾಡಿ ಇಡ್ತಾನೆ.
ಹ್ಞೂ, ಬಿಸಿ ಬಿಸಿ ಅನ್ನ. ಸಿದ್ದು, ಚಕ್ಲಿ ಹೆಂಗಾಗ್ಯಾವ ನೋಡು. ಇಲ್ಲೇ ನಮ್ಮ ಮಮ್ಮಿಯರು ಅದಾರ ನೋಡ್ರಿ.
ಗುರ ಪುಡಿ ಸ್ವಲ್ಪ ಹಾಕ್ಲನ?
ಹ್ಞೂ, ಬೇಡ.
ಗುರ ಪುಡಿ ನೋಡ್ರಿ ಫ್ರೆಂಡ್ಸ್ ಇದು.
ಸ್ವಲ್ಪ ಹಾಕು.
ಹ್ಞೂ, ಚಟ್ನಿ. ಎಣ್ಣೆ ಅಲ್ರಿ, ಮತ್ತೆ ತುಪ್ಪದ.
ಬೇಡ, ಸಾಕು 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 ಬಿಡು, ಸಾಕು ಬಿಡು, ಸಾಕು ಸಾಕು.
ಚಕ್ಲಿ ಅಂಕರು ಸೂಪರ್ ಆಗ್ಯಾವ್ರಿ.
ಸೌಂಡ್ ಹೆಂಗದ ನೋಡು. ರೀ, ಒಂದು ಚಕ್ಲಿ ತಿಂದು ನೋಡು.
ಹ್ಞೂ. ಪರವಾಗಿಲ್ಲಮ್ಮ.
ಚಲೋ ಆಗ್ಯಾವಪ್ಪ.
ಹ್ಞೂ.
ಇದು ನೋಡು, ಕೆಂಪು ನೋಡು.
ಹಾಂ, ಭಾರಿ ಖಡಕ್ ಆಗ್ಯಾವಮ್ಮ.
ಮಸ್ತ್ ಆಗ್ಯಾವ.
ಹ್ಞೂ.
ಅನ್ನ, ತುಪ್ಪ, ಚಟ್ನಿ.
ಗುರಾಳ್ ಪುಡಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಭಾಳ ಇರ್ತದೆ, ಸ್ವಲ್ಪ ಕೆಲಸ. ಅನ್ನ, ತುಪ್ಪ, ಗುರಳ್ ಪುಡಿ, ಒಂದು ಚಟ್ನಿ ಮತ್ತು ಚಕ್ಲಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಅಷ್ಟ.
ಮತ್ತೆ ಮಾಡ್ತೀವಿ. ಬರ್ರಿ, ಊಟ ಮಾಡೋಕೆ ಎಲ್ಲರೂ ಬರ್ರಿ. ಹ್ಞೂ, ಮಸ್ತ್ ಐತೆ ನೋಡು.
ಇದೇನು ದೊಡ್ಡಾಗದ ಊಟ ಇನ್ನೇನು ತೋರ್ಸಕತ್ಯಾರ ಅವ್ರು ಅಂತ ಅನ್ಕೋಬ್ಯಾಡ್ರಿ ಫ್ರೆಂಡ್ಸ. ನಮ್ಗಿದ ಅಮೃತ ಇದಿಲ್ಲ ರೀ.
ಹ್ಞೂ, ಇಲ್ಲ ನಮ್ದು ಊಟ.
ಹ್ಞೂ, ಎಲ್ಲರೂ ಊಟ ಮಾಡಕ್ಕೆ ಬರ್ರಿ, ಹಂಗೆ ಎಲ್ಲರೂ ಚಕ್ಲಿ ತಿನ್ನಕ್ಕೆ ಬರ್ರಿ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬಾಯ್.
ಬಾಯ್ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮನೆ ಚಕ್ಲಿ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಹ್ಞೂ.